ಎಲ್ರಿಗೂ ನಮಸ್ಕಾರ. ವಿನಾಯಕ್ ಅನ್ನೋರು ಒಂದು ಪ್ರಶ್ನೆಯನ್ನ ಹಾಕಿದ್ರು. ಏನಂದ್ರೆ, ಶುಕ್ರ, ನಾನು ಈ ಪ್ರಶ್ನೆನ ಇಲ್ಲಿ ಹಾಕಿರ್ತೇನೆ. ಶುಕ್ರ 12ನೇ ಮನೆ ಅಂದ್ರೆ ಐಸೋಲೇಷನ್ ಅಂತ ಹೇಳ್ತಾರೆ. ಶುಕ್ರ ಅಲ್ಲಿ ಒಳ್ಳೆಯ ರಿಸಲ್ಟ್ ಕೊಡ್ತಾನೆ ಅಂತ ನೀವ್ ಹೇಳ್ತಿದ್ದೀರಿ. ಶುಕ್ರ ಕೆಲವೊಬ್ರು ಅಲ್ಲಿ ರಿಸಲ್ಟ್ ನ ಸರಿಯಾಗಿ ಕೊಡಲ್ಲ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿದ್ರು. ಬಹಳ ಒಳ್ಳೆಯ ಪ್ರಶ್ನೆ ಇದು. ಇದೇ ತರದ ಪ್ರಶ್ನೆಗಳದ್ದು ಒಂದು ಸರಣಿಯನ್ನೇ ನಾವು ಅಡ್ವಾನ್ಸ್ ಅಸ್ಟ್ರಾಲಜಿ ಕ್ಲಾಸ್ ಅಲ್ಲಿ ಮಾಡ್ಲಿಕ್ಕಿದ್ದೇವೆ. ಸೊ ಯಾರಾದ್ರೂ ಆಸಕ್ತಿ ಇದ್ರೆ ಬನ್ನಿ. ಯಾಕಂದ್ರೆ ಬರೀ ಅಸ್ಟ್ರಾಲಜಿ ಅಂದ್ರೆ ಬರೀ ಈ ಗ್ರಹಗಳು ಇಲ್ಲಿದ್ರೆ ಹೀಗಾಗತ್ತೆ ಅನ್ನುವಂಥದ್ದಷ್ಟೇ ಅಸ್ಟ್ರಾಲಜಿ ಅಲ್ಲ, ಸುಮಾರು ಅದರಲ್ಲಿ ಡೆಪ್ತ್ ಇದೆ. ಸೊ ಸುಮಾರು ಜನರಿಗೆ ಇದಲ್ದೇನೆ ಶುಕ್ರನ ಬಗ್ಗೆ ಇನ್ನೊಂದು ಡೌಟ್ ಇದೆ. ಶುಕ್ರ ಮೀನರಾಶಿಯಲ್ಲಿ ಉಚ್ಚನಾಗ್ತಾನೆ, ಹೌದಾ? ಸೊ ಮೀನರಾಶಿ ಯಾರ ರಾಶಿ? ಮೀನರಾಶಿ ಗುರುವಿನ ರಾಶಿ. ಸೊ ಗುರು ಶುಕ್ರ ಒಬ್ರಿಗೊಬ್ರು ಅಪೋಸಿಟ್ ಗ್ರಹಗಳು. ಗುರು ಆಧ್ಯಾತ್ಮವನ್ನು ಹೇಳಿದ್ರೆ ಶುಕ್ರ ಭೋಗವನ್ನ ಹೇಳ್ತಾನೆ. ಸೊ ಹಾಗಾದ್ರೂ ಕೂಡ ಮೀನರಾಶಿಯಲ್ಲಿ ಶುಕ್ರ ಎಕ್ಸಲ್ಟ್ ಆಗ್ತಾನೆ ಯಾಕೆ ಅನ್ನುವಂತ ಒಂದು ಪ್ರಶ್ನೆ. ನಾನು 12ನೇ ಮನೆಯಲ್ಲಿ ಅಂತಂದ್ರೆ 12ನೇ ಮನೆಯಲ್ಲಿ ಶುಕ್ರ ಒಳ್ಳೆ ರಿಸಲ್ಟ್ ಕೊಡ್ತಾನೆ ಅಂತ ಹೇಳಿದ್ದೆ. ಯಾಕಂದ್ರೆ ಇಲ್ಲಿರೋ ಮನೆಗಳಿದೆಯಲ್ಲ, ಸೊ ಇದು ಫಸ್ಟ್ ಹೌಸ್ ಆಗಿ ಇದು 12th house ಆಗುತ್ತಲ್ವಾ, 12th house ಆಗುತ್ತಲ್ವಾ? ಸೊ ಈ ಮನೆಗಳು ಆ ರಾಶಿಗಳ ಫಸ್ಟ್ ಹೌಸ್ ಅಲ್ಲಿ ಮೇಷ ರಾಶಿಯ ಕೆಲವೊಂದಿಷ್ಟು ತತ್ವಗಳು ತನ್ನಿಂತಾನೇ ಇದ್ದೇ ಇರ್ತವೆ. ಅಲ್ಲಿ ಯಾವ್ದಾದ್ರು ರಾಶಿ ಬರ್ಲಿ, ಲಗ್ನ ಚೇಂಜ್ ಆದ್ರೆ ಇಲ್ಲಿ ರಾಶಿ ಚೇಂಜ್ ಬರುತ್ತೆ. ಮೇಷ ರಾಶಿಯ ಕೆಲವೊಂದಿಷ್ಟು ತತ್ವಗಳು ಫಸ್ಟ್ ಹೌಸ್ ಅಲ್ಲಿ ತಾನೇ ತಾನಾಗಿ ನ್ಯಾಚುರಲಿ ಇರ್ತವೆ. ಹಾಗಾಗಿ ಮೀನ ರಾಶಿಯ ಕೆಲವೊಂದಿಷ್ಟು ತತ್ವಗಳು 12ನೇ ಮನೆಯಲ್ಲಿ ತಾನೇ ತಾನಾಗಿ ಇದ್ದೇ ಇರ್ತವೆ. ಹೀಗಾಗಿ ಮೀನ ರಾಶಿಯ ಶುಕ್ರ ಉಚ್ಚ ಆಗೋದ್ರಿಂದ ಇಲ್ಲಿ ಉಚ್ಚ ಆಗ್ತಾನೆ. ಇನ್ನ ಸರ್ ಒಂದು, ವಿನಾಯಕ್ ಸರ್ ಒಂದು ಮತ್ತೊಂದು ಮಾತು ಕೇಳಿದ್ರು, ಇದು ಐಸೋಲೇಷನ್ ಅಲ್ವಾ ಅಂತ ಹೇಳಿ. ಸೊ ಐಸೋಲೇಷನ್ ಹೌದು, ಐಸೋಲೇಷನ್ ಒಂದೇ ಅಲ್ಲ, ಇಲ್ಲಿ ಎಕ್ಸ್ಪೆನ್ಸಸ್ ಬರುತ್ತೆ, ಎಕ್ಸ್ಪೆನ್ಸಸ್ ಬರುತ್ತೆ 12ನೇ ಮನೆಯಲ್ಲಿ. 12ನೇ ಮನೆಯಲ್ಲಿ ಬೆಡ್ರೂಮ್ ಪ್ಲೆಜರ್ಸ್ ಬರುತ್ತೆ, ಸೆಕ್ಷುವಲ್ ಪ್ಲೆಜರ್ಸ್ ಏನ್ ಹೇಳ್ತೀವಲ್ಲ ಅದು ಕೂಡ 12ನೇ ಮನೆಯಲ್ಲಿ ಬರುತ್ತೆ. ಅದಲ್ಲದೆ 12ನೇ ಮನೆಯಲ್ಲಿ ನಿಮಗೆ ಮುಕ್ತಿ ಕೂಡ ಬರುತ್ತೆ, ಮುಕ್ತಿ ಕೂಡ ಬರುತ್ತೆ. ನೀವದನ್ನ ಐಸೋಲೇಷನ್ ಅಂತ ತಗೊಂಡ್ರು ಕೂಡ ಯಾವುದೇ ವ್ಯಕ್ತಿ ಭಾರತೀಯ ಇದರಲ್ಲಿ ಆಗಿರ್ಲಿ ಎಲ್ಲಿ ಆಗಿರ್ಲಿ, ನಮ್ಗೆ ಇನ್ನೂ ಏನಂದ್ರೆ ಸೆಕ್ಷುವಲ್ ಪ್ಲೆಜರ್ಸ್ ಏನಂತಂದ್ರೆ ನೀವು ಮುಕ್ತವಾದಂತ ನಾವು ಇದಕ್ಕೆ ಇನ್ನೂ ಕಾಲಿಟ್ಟಿಲ್ಲ. ಪಾಶ್ಚಾತ್ಯರಲ್ಲಿ ಇದ್ದಿರ್ಬೋದು ಅದು, ಭಾರತೀಯರು ಇನ್ನೂ ಕೂಡ ನಾವು ಸೆಕ್ಷುವಲ್ ಪ್ಲೆಜರ್ನ ಸೆಕ್ಷುವಲ್ ಆಕ್ಟಿವಿಟೀಸ್ನ ಏನಂದ್ರೆ ಇನ್ನೂ ಒಂದು ರೂಮಿನ ಒಳಗಡೆ ಇಟ್ಟುಕೊಂಡಿರೋ ಕಾರಣಕ್ಕಾಗಿ ಸೊ ಇದು ಈ ಮನೆ ಅದಕ್ಕೆಲ್ಲ ಕಾರಕ ಆಗುತ್ತೆ. ವೀನಸ್ ಕೂಡ ಶುಕ್ರ ಕೂಡ ಅದಕ್ಕೆ ಕಾರಕ ಆಗ್ತಾನೆ.
ಹೌದಾ? ಸೊ ಇನ್ನೊಂದು ಮೂರ್ನಾಲ್ಕು ಲಾಜಿಕ್ ಕೊಡ್ತಾರೆ ಇದಕ್ಕೆ ಜ್ಯೋತಿಷಿಗಳು. ವೀನಸ್ ಶುಕ್ರ ಯಾಕೆ ಗುರುವಿನ ರಾಶಿಯಲ್ಲಿ ಉಚ್ಚ ಆಗ್ತಾನೆ ಅನ್ನುವಂತ ಒಂದು ಪ್ರಶ್ನೆ ಎಲ್ಲರಿಗೂ ಬರುತ್ತೆ. ಶುಕ್ರ ಬೇಸಿಕಲಿ ಶುಕ್ರ ಕೂಡ ಒಬ್ಬ ಗುರು, ಹೌದಾ? ಫಸ್ಟ್ ಲಾಜಿಕ್ ಏನಂದ್ರೆ ಶುಕ್ರ ಕೂಡ ಗುರುವಿನಂತೆ, ಅವನು ರಾಕ್ಷಸರ ಗುರು, ಇವನು ದೇವತೆಗಳ ಗುರು. ಹೀಗಾಗಿ ಗುರುವಿನ ರಾಶಿ ಅವನಿಗೆ ಕಂಫರ್ಟೇಬಲ್ ಆಗುತ್ತೆ ಅನ್ನುವಂಥದ್ದು ಒಂದು ಲಾಜಿಕ್, ಫಸ್ಟ್ ಲಾಜಿಕ್ ಇದು. ನನಗೆ ಇದು ಅಷ್ಟೊಂದು ಕನ್ವಿನ್ಸಿಂಗ್ ಅನಿಸ್ಲಿಲ್ಲ. ಆದ್ರೆ ಎರಡನೇ ಲಾಜಿಕ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಎರಡನೇ ಲಾಜಿಕ್ ಏನಂದ್ರೆ ಮೀನರಾಶಿ ಜಲತತ್ವದ ರಾಶಿ, ಜಲತತ್ವದ ರಾಶಿ. ಜಲತತ್ವದ ರಾಶಿಗಳದ್ದು ಒಂದು ಸ್ಪೆಷಾಲಿಟಿ ಏನಂದ್ರೆ ಜಲತತ್ವದ ರಾಶಿಗಳು ತುಂಬಾ ಎಮೋಷನಲ್ ಆಗಿರ್ತಾರೆ. ಮೀನರಾಶಿಯವ್ರು ನೀವು ನೋಡಿ, ಅವ್ರ ಸಿನಿಮಾ ನೋಡು ಕೂಡ ಅಳೋಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ತುಂಬಾ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಯಾವುದೇ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳುವಂತ ಒಂದು ಸ್ವಭಾವ ಮೀನರಾಶಿಯವರಲ್ಲಿ ಇರುತ್ತೆ. ಇನ್ನೆರಡು ಜಲತತ್ವದ ರಾಶಿಗಳು ಯಾವುದು? ಕರ್ಕ ಮತ್ತು ವೃಶ್ಚಿಕ ರಾಶಿಗಳು. ಸ್ವಲ್ಪ ವೃಶ್ಚಿಕ ರಾಶಿಯವರಲ್ಲಿ ಹೊಂದಾಣಿಕೆ ಕಮ್ಮಿ ಇದ್ರೂ ಕೂಡ ಮ್ಯಾಕ್ಸಿಮಮ್ ಎಲ್ಲರಲ್ಲೂ ಫ್ಲೆಕ್ಸಿಬಿಲಿಟಿ, ಹೊಸ ಜಾಗಕ್ಕೆ ಹೊಂದ್ಕೊಳ್ಳುವಂತ ಒಂದು ಇದು ಇರುತ್ತೆ. ಎಮೋಷನ್ಸ್ ಮೂರು ಜನರ ಹತ್ರನೂ ಇರುತ್ತೆ, ತುಂಬಾ ಎಮೋಷನಲ್ ಆಗಿ ಇರ್ತಾರೆ. ಸೊ ಇನ್ನೊಂದೇನು, ಫ್ಲೆಕ್ಸಿಬಿಲಿಟಿ ಇರೋ ಕಾರಣಕ್ಕಾಗಿ ವೀನಸ್ ಕೂಡ, ಭಾವನೆಗಳು ಮತ್ತು ಫ್ಲೆಕ್ಸಿಬಿಲಿಟಿ ಇರೋ ಕಾರಣಕ್ಕಾಗಿ ವೀನಸ್ ಕೂಡ ಮೀನರಾಶಿಯಲ್ಲಿ ಉಚ್ಚನಾಗ್ತಾನೆ. ಸೊ ನೀರ್ ನೋಡಿ, ನೀರ್ ಯಾವುದೇ ಒಂದು ಪಾತ್ರೆಗೆ ಹಾಕಿದ್ರು ಕೂಡ ಅದು ಆ ಪಾತ್ರೆಯ ಆಕಾರವನ್ನ ಪಡೆದುಕೊಳ್ಳುತ್ತೆ. ಜಲತತ್ವದ ರಾಶಿಗಳ ಇದನ್ನೇ ಹಾಗೆ, ಯಾವುದೇ ಒಂದು ವಾತಾವರಣಕ್ಕೆ ಹೋಗ್ಲಿ ಅಲ್ಲಿ ಹೋಗಿ ಹೊಂದ್ಕೊಂಡ್ಬಿಡ್ತಾರೆ. ಸೊ ಹೀಗಾಗಿ ಇಲ್ಲೊಂದು ಕಂಫರ್ಟೇಬಲ್ ಜಾಗ ಆಗುತ್ತೆ. ಅದೇ ನೀವು ವೀನಸ್ ನೀಚ ಆಗುವಂತ ಜಾಗ ನೋಡಿ, ವೀನಸ್ ಎಲ್ಲಿ ನೀಚ ಆಗ್ತಾನೆ ಅಂತಂದ್ರೆ ಶುಕ್ರ ನೀಚ ಆಗುವಂತ ಜಾಗ ನಿಮಗೆ ಕನ್ಯಾ ರಾಶಿಯಲ್ಲಿ ನೀಚನಾಗ್ತಾನೆ. ಹೌದಾ? ಕನ್ಯಾ ರಾಶಿಯಲ್ಲಿ ಅಥವಾ ಆರನೇ ಮನೆಯಲ್ಲಿ ನೀಚನಾಗ್ತಾನೆ. ಯಾಕೆ ಕನ್ಯಾ ರಾಶಿಯಲ್ಲಿ ನೀಚನಾಗ್ತಾನೆ ಶುಕ್ರ? ಕನ್ಯಾ ರಾಶಿ ಯಾವ ತರದ ರಾಶಿ ಅಂತಂದ್ರೆ ಕನ್ಯಾ ರಾಶಿ ನಿಮಗೆ ಪೃಥ್ವಿ ತತ್ವದ ರಾಶಿ, ಪೃಥ್ವಿ ತತ್ವದ ರಾಶಿ. ಸೊ ಪೃಥ್ವಿ ತತ್ವದ ರಾಶಿ ಆಗಿರೋದ್ರಿಂದ ಈ ರಾಶಿಯಲ್ಲಿ ಶುಕ್ರ ನೀಚನಾಗ್ತಾನೆ. ಪೃಥ್ವಿ ತತ್ವ ಅಂದ್ರೆ ಅಲ್ಲಿ ಫ್ಲೆಕ್ಸಿಬಿಲಿಟಿ ಇಲ್ಲ. ಕನ್ಯಾ ರಾಶಿಯವರು ಬೇಗ ಫ್ಲೆಕ್ಸ್ ಆಗೋದಿಲ್ಲ, ಯಾವುದೇ ವಿಚಾರಕ್ಕೂ ಫ್ಲೆಕ್ಸ್ ಆಗೋದಿಲ್ಲ. ಕನ್ಯಾ ರಾಶಿಯವರು ತೀವ್ರವಾಗಿ ಏನಂತಂದ್ರೆ ಎನಲೈಸಿಸ್ ಮಾಡ್ತಾರೆ. ಎನಲೈಟಿಕಲ್ ಥಿಂಗ್ಸ್ ಶುಕ್ರನಿಗೆ ಒಗ್ಗೋದಿಲ್ಲ. ಶುಕ್ರ ಭಾವನೆಗಳ ಒಂದು ಕಾರಕವಾದಂತ ಒಂದು ಒಬ್ಬ ವ್ಯಕ್ತಿ. ಸೊ 12ನೇ ಮನೆ 12ನೇ ರಾಶಿ ಎಕ್ಸ್ಪೆನ್ಸಸ್ ಕೂಡ ತೋರಿಸುತ್ತೆ. ನೀವು ಯಾವಾಗ ಯಾವಾಗ ಶುಕ್ರನ ದಶೆ ಬರುತ್ತಲ್ಲ, ತುಂಬಾ ಖರ್ಚುಗಳು ನಿಮ್ಗೆ ಅನಾವಶ್ಯಕವಾಗಿ ಬರುತ್ತೆ. ಅದು ಯಾವ ಕಾರಣಕ್ಕೆ ಖರ್ಚುಗಳು ಬರುತ್ತೆ? ಭೋಗದ ಕಾರಣಕ್ಕಾಗಿ ಖರ್ಚುಗಳು ಬರುತ್ತೆ. ಅಂದ್ರೆ ಎಂಜಾಯ್ ಮಾಡ್ತೀರಿ ನೀವು ದುಡ್ಡನ್ನ.
ತುಂಬಾ ಎಂಜಾಯ್ ಮಾಡ್ತೀರಿ, ಆ ತರದ್ದು ದುಡ್ಡು ಏನೊಂದು ಹೊಸದು ಪರ್ಚೇಸ್ ಮಾಡ್ತೀರಿ, ಅದು ಇದು ಎಲ್ಲವೂ ಏನಂತ ಎಂಜಾಯ್ಮೆಂಟ್ಗೆ ಇರುವಂತ ಖರ್ಚುಗಳಾಗತ್ತೆ. ಅದೇ ನೀವು ಆರನೇ ಮನೆ ನೋಡಿ, ಆರನೇ ಮನೆ ಏನು? ರೋಗ ರಿಪು ಋಣ, ರೋಗ ರಿಪು ಮತ್ತು ಋಣ, ಈ ಮೂರು ಆರನೇ ಮನೆಯ ಅಟ್ರಿಬ್ಯೂಟ್ಸ್. ಅಂದ್ರೆ ನೀವು ಆರನೇ ಮನೆ ಬಂದ್ರೆ ವೀನಸ್ ಯಾಕೆ ನೀಚ ಆಗ್ತಾನೆ? ನಿಮ್ ದುಡ್ಡು ಎಲ್ಲಿ ಖರ್ಚಾಗುತ್ತೆ? ರೋಗಕ್ಕಾಗಿ, ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗಿ ಅದು ಇದಕ್ಕೆ ಖರ್ಚಾಗುತ್ತೆ. ರಿಪು ಶತ್ರು, ಕೋರ್ಟ್ ಕೇಸ್ ಆಗ್ಬೋದು, ಅದ್ರ ಬಗ್ಗೆ ಏನಾದ್ರು ಇದನ್ನಾಗ್ಬೋದು. ಋಣ ಸಾಲಗಳು, ಸಾಲ ಬಾಧೆ ನಿಮಗೆ ಅದ್ರದ್ದು ಆ ಖರ್ಚು, ಅದ್ರ ಬಡ್ಡಿ ಗಿಡ್ಡಿ ತೀರ್ಸೋದ್ರಲ್ಲಿ ನಿಮ್ಮ ದುಡ್ಡು ಖರ್ಚಾಗತ್ತೆ. ಹೀಗಾಗಿ ಶುಕ್ರನ ನ್ಯಾಚುರಲ್ ಎಕ್ಸಾಲ್ಟೆಡ್ ಪೊಸಿಷನ್ ಏನಂತಂದ್ರೆ 12ನೇ ಮನೆ. ಶುಕ್ರನ ನೀಚ ಜಾಗ ನ್ಯಾಚುರಲಿ ಇರುವಂತದ್ದು ಆರನೇ ಮನೆ, ಆಯ್ತಾ? 12ನೇ ರಾಶಿಯಲ್ಲಿ ಮೀನ ರಾಶಿಯಲ್ಲಿ ಶುಕ್ರ ಉಚ್ಚ ಆಗ್ತಾನೆ, ಮತ್ತೆ ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚ ಆಗ್ತಾನೆ. ಯಾಕೆ ನೀಚ ಆಗ್ತಾನೆ? ಕನ್ಯಾ ರಾಶಿ ತುಂಬಾ ಎನ್ಲೈಟಿಕಲ್. ಕನ್ಯಾ ರಾಶಿಯವ್ರು ಯಾರಾದ್ರೂ ಇದ್ರೆ ಅವ್ರು ತುಂಬಾ ಎನ್ಲೈಸಸ್, ತುಂಬಾ ಪರ್ಫೆಕ್ಷನಿಸ್ಟ್ ಇರ್ತಾರೆ. ಸೊ ಹೀಗಾಗಿ ಅಷ್ಟು ಪರ್ಫೆಕ್ಷನಿಸ್ಟ್ ಪ್ರೀತಿ ಎಲ್ಲ ಆಗಲ್ಲ. ಶುಕ್ರ ಏನ್ ಗೊತ್ತಾ? ಶುಕ್ರ ಏನಂದ್ರೆ ಅನ್ಕಂಡೀಷನಲ್ ಲವ್, ಷರತ್ತು ರಹಿತವಾದಂತ ಪ್ರೀತಿ ಶುಕ್ರನದ್ದು ಒಂದು ಕ್ಯಾರೆಕ್ಟರ್. ಅಲ್ಲಿ ಯಾವ್ದು ಷರತ್ತು ಬರಬಾರ್ದು. ಕನ್ಯಾ ರಾಶಿಯವ್ರು ಹಾಗಲ್ಲ. ಕನ್ಯಾ ರಾಶಿ ಅವ್ರು ಇದ್ರೆ ನೀವು ತೆಗೆದು ನೋಡಿ, ಅವರು ಸ್ಪೌಸ್ ಬಗ್ಗೆ ತುಂಬಾ ಏನಂದ್ರೆ ಎನ್ಲೈಟಿಕಲ್ ಆಗಿರ್ತಾರೆ. ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋ ಸ್ಪೌಸ್ ಅಷ್ಟೇ ಅಲ್ಲ, ಅವ್ರ ಲೈಫಿನ ಪ್ರತಿಯೊಂದು ಹಂತದಲ್ಲೂ ಕೂಡ ಆ ತರದ್ದೊಂದು ನೇಚರ್ ಯಾವ್ದಿರುತ್ತೆ. ಈವನ್ ಮೀನ ಲಗ್ನದವರು ಕೂಡ, ಸಪೋಸ್ ನಿಮ್ಗೆ ಮೀನ ಲಗ್ನ ಇತ್ತು ಅಂತಂದ್ರೆ ಆರನೇ ಮನೆಗೆ ಕನ್ಯಾ ರಾಶಿ ಬರುತ್ತೆ, ಹೌದಾ? ಮೀನ ಲಗ್ನ, ನಾವು ಮೀನ ಲಗ್ನದ ಕುಂಡ್ಲಿ ಹಾಕಿದ್ರೆ ಮೀನ ಲಗ್ನ ಅಂದ್ರೆ ಫಸ್ಟ್ ಹೌಸ್ ಅಲ್ಲಿ 12ನೇ ನಂಬರ್ ಬರುತ್ತೆ. 1 2 3 4 5 6, ಇಲ್ಲಿ ಆರನೇ ರಾಶಿ ಬಂತಲ್ವಾ, ಇದು ಸ್ಪೌಸ್ ಮನೆ, ಏಳನೇ ಮನೆ ಇದು. ಸೊ ಏಳನೇ ಮನೆ ಆರನೇ ರಾಶಿ. ಸೊ ಹೀಗಾಗಿ ಸ್ಪೌಸ್ ಬಗ್ಗೆ ತುಂಬಾ ಎನ್ಲೈಟಿಕಲ್ ಆಗಿರ್ತಾರೆ. ಸೊ ಅಂತದ್ದೇ ಸ್ಪೌಸ್ ಸಿಕ್ಕರೆ ಒಳ್ಳೇದು. ಕನ್ಯಾ ರಾಶಿಯವ್ರಿಗೆ ಇವನ್ನು ಎನ್ಲೈಟಿಕಲ್ ಜಾಬ್ಗಳೇ ತುಂಬಾ ಹೊಂದತ್ತೆ. ಕೋಡಿಂಗ್ ತರದ್ದು ಅಥವಾ ಈ ಯಾವುದೇ ಆಗಿರ್ಲಿ ಅನಲೈಸಿಸ್ ರಿಸರ್ಚ್ ತರದ್ದು ಹೋಲುತ್ತೆ. ಸೊ ಹಾಗೆ ಶುಕ್ರ ಇಲ್ಲಿ ಉಚ್ಚ ನೀಚ ಆಗ್ತಾನೆ. ಇನ್ನೊಂದು ಲಾಜಿಕ್ ಇದೆ. ಈ ಒಂದು ಕುಂಡ್ಲಿ ಇದೆ ನೋಡಿ, ಇದು ವಿಷ್ಣುವಿನ ಒಂದು ದೇಹಾಕಾರಕ್ಕೆ ಹೋಲಿಸ್ತಾರೆ, ಹೌದಾ? ಬಹಳ ಇಂಟ್ರೆಸ್ಟಿಂಗ್ ಮತ್ತು ತುಂಬಾ ಭಕ್ತಿ ಭಾವದಿಂದ ಹೇಳುವಂತ ಒಂದು ಲಾಜಿಕ್ ಇದು. ನಂಗೆ ತುಂಬಾ ಇಷ್ಟ ಆಯ್ತು. ಆದ್ರೆ ನಿಜ ಸುಳ್ಳು ಯಾವ್ದಾದ್ರು ಹಿರಿಯ ಜ್ಯೋತಿಷಿಗಳಿದ್ರೆ ಹೇಳ್ಬೇಕು. ಸೊ ಇಲ್ಲಿ ಫಸ್ಟ್ ಹೌಸ್ಗೆ ವಿಷ್ಣುವಿನ ಮುಖ ಬಂದ್ರೆ 12ನೇ ಮನೆಗೆ ವಿಷ್ಣುವಿನ ಪಾದ ಬರುತ್ತೆ, ಹೌದಾ? ಪಾದಗಳು ಬರುತ್ತವೆ 12ನೇ ಮನೆಗೆ. ಸೊ ವಿಷ್ಣುವಿನ ಪಾದದಲ್ಲಿ ಲಕ್ಷ್ಮಿ ಇರ್ತಾಳೆ. ಶುಕ್ರ ಲಕ್ಷ್ಮಿಯ ಕಾರಕ, ಹೀಗಾಗಿ ಲಕ್ಷ್ಮಿಯಲ್ಲಿ ಉಚ್ಚಳಾಗ್ತಾಳೆ ಅನ್ನುವಂತ ಒಂದು ಲಾಜಿಕ್ ಅನ್ನು ಹೇಳ್ತಾರೆ. ನನಗೆ ಈ ಮೂರು ಲಾಜಿಕ್ ಅಲ್ಲಿ ಜಲತತ್ವದ ಲಾಜಿಕ್ ತುಂಬಾ ಕನ್ವೀನಿಯಂಟ್ ಅನ್ನಿಸ್ತು. ಸೊ ಹೀಗಾಗಿ 12ನೇ ಮನೆ ಅಂದ್ರೆ ಬರೀ ಜೈಲಲ್ಲ, ಬರೀ ಐಸೋಲೇಷನ್ ಆದ್ರೂ ಕೂಡ ನಾನು ಹೇಳಿದ್ನಲ್ಲ, ಒಂದ್ ಲಾಜಿಕ್ ಹೇಳಿದ್ನಲ್ವಾ, ನಮ್ಮಲ್ಲಿ ಏನಂದ್ರೆ ಸೆಕ್ಷುವಲ್ ಪ್ಲೀಜರ್ಸ್ ಎಲ್ಲ ಏನಂತಂದ್ರೆ ಒಂದು ನಾಲ್ಕು ಗೋಡೆಯ ಮಧ್ಯೆ ನಡೆಯುತ್ತೆ, ಇನ್ನು ಅಷ್ಟೊಂದು ಮುಕ್ತತೆ ನಮ್ಮ ದೇಶದಲ್ಲಿ ಬಂದಿಲ್ಲ ಆದ ಕಾರಣಕ್ಕಾಗಿ. ಸೊ ಅದು ಕೂಡ ವೀನಸ್ಗೆ ಒಂದು ಒಳ್ಳೆ ಒಂದು ಜಾಗ. ಬಟ್ ಸ್ಟಿಲ್ ವೀನಸ್ ಜೊತೆ ಜೊತೆಗೆ ಯಾರ್ಯಾರು ಕೂತಿದ್ದಾರೆ, ವೀನಸ್ ಮೇಲೆ ಯಾರ್ದು ಆಸ್ಪೆಕ್ಟ್ ಬರ್ತಿದೆ ಅಂತ ನೋಡ್ಕೊಂಡು ವೀನಸ್ ಅಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತಿದ್ದಾನೋ ಇಲ್ವೋ ಅನ್ನುವಂತ ಒಂದು ಡಿಸಿಷನ್ಗೆ ನಾವು ಬರ್ಬೇಕಾಗುತ್ತೆ. ಸೊ thank you Vinayak ಅವರೇ, ನಿಮ್ಮ ಈ ಪ್ರಶ್ನೆಗೆ ನಾನು ಉತ್ತರಿಸ್ತೀನಿ ಅನ್ಕೊಳ್ತೇನೆ. ಮತ್ತೇನಾದ್ರೂ ಡೌಟ್ಸ್ ಇದ್ರೆ ನೀವು ಮತ್ತೇನಾದ್ರೂ ನಿಮಗೆ ಈ ಕುಂಡ್ಲಿ ಅನಲೈಸಿಸ್ ಮಾಡುವಾಗ ಹೀಗೆ ನಿಮ್ಗೆ ಡೌಟ್ ಬಂತಂದ್ರೆ ನನಗೆ ಕಮೆಂಟ್ ಮಾಡಿ, ಯಾವ್ದ್ಯಾವ್ದನ್ನ ನಾನು ಆನ್ಸರ್ ಮಾಡ್ಬೋದು ಅದನ್ನೆಲ್ಲ ಆನ್ಸರ್ ಮಾಡ್ತೇನೆ, ಆಯ್ತಾ? ಮತ್ತೆ ನಮ್ಮಲ್ಲಿ ನೀವೇನಾದ್ರೂ ಕಲಿಬೇಕು ಅಂತಂದ್ರೆ ಅಸ್ಟ್ರಾಲಜಿ ಅಡ್ವಾನ್ಸ್ ಲೆವೆಲ್ ಕಲಿಬೇಕು ಅಂತಂದ್ರೆ ಇಂಥದ್ದೇ ಕಾನ್ಸೆಪ್ಟ್ಗಳು ಬರ್ತವೆ. ಸೊ ಒನ್ ಲೈನರ್ ಅಲ್ಲಿ ನಾವು ಜ್ಯೋತಿಷನ ಮುಗಿಸ್ಲಿಕ್ಕೆ ಆಗಲ್ಲ, ಈ ಮನೇಲಿ ಇದಿದ್ರೆ ಹೀಗಾಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಸೊ ಯಾಕೆ ಅನ್ನುವಂಥ ಪ್ರಶ್ನೆಗಳು ಸುಮಾರು ಸಲ ಬರುತ್ತೆ, ಯಾಕೆ ಇದು ಹೀಗಾಯ್ತು ಅನ್ನುವಂಥ ಪ್ರಶ್ನೆಗಳು ಬರುತ್ತೆ, ಸುಮಾರು ಕಡೆ ಅದಕ್ಕೆ ಆನ್ಸರ್ ಸಿಗೋದಿಲ್ಲ. ಸೊ ಅಂಥದ್ನೆಲ್ಲ ನಾವು ಅಡ್ವಾನ್ಸ್ ಕೋರ್ಸ್ ಅಲ್ಲಿ ಕಲಿಯುವ. ಅದ್ರ ಜೊತೆ ಯಾರಿಗಾದ್ರು ಕನ್ಸಲ್ಟೇಷನ್ ಬೇಕಾಗಿದ್ರು ಕೂಡ ನೀವು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Thank you, thank you so much, thank you.